ಎಲ್ಲಮ್ಮ ಮನಸ್ಸು ಮಾಡಿನ
ಹಾಯ್.
ಯಾಕ ಲವ್ ಯಾರ ಮ್ಯಾಗ ಯಾವಾಗ ಆಗತ್ತೆ ಹೆಂಗಾಗತ್ತೆ ಯಾರಿಗೆ ಗೊತ್ತ್ರಿ? ಹೌದಿಲ್ರಿ ಅಣ್ಣ?
ಹಾ,
ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳ್ಪಲ್ವಿ.
ಏನ್ ಹೇಳ?
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹೌದು, ಸತ್ಯ ಐತಿ. ಹಾ, ಏನಿಲ್ಲ, ನಮ್ಮ ತಂದೆ ತಾಯಿ ಎಲ್ಲಿ ಕೊಡ್ತಾರ ಅಲ್ಲಿ ಮದುವೆ ಆಕ್ಕೀವಿ.
ಹೌದ ಏನ
ನಮ್ಮ ತಂದೆ ತಾಯಿ ಎಲ್ಲಿ ಕೊಡ್ತಾರ ಅಲ್ಲೇ ನಾವು ಮದುವೆ ಹೋಗ್.
ಅಂದ್ರೆ ನನ್ಗೂಡ ಪಲ್ಸರ್ ಗಾಡಿಯಾಗ ಅಡ್ಡಾಡುವಾಗ ನಿಮ್ಮ ಅಪ್ಪ ನಿಮ್ಮವ್ವ ನೆನಪಿದ್ದಿಲ್ಲ. ಅಂಜನಾದ್ರಿ ಬೆಟ್ಟ ಹುಲಿಗೆವನ ಹೊಳಿ ಪಳಿ ಸಂದಿಗೊಂದು ತಿರುಗುವಾಗ ನಿಮ್ಮ ಅಪ್ಪ ನಿಮ್ಮವ್ವ ನೆನಪಿದ್ದಿಲ್ಲ.
ಅವಾಗ ನಾ
ನಿನ್ನ ಬರ್ತಡೆ ಮಾಡೋ ಸಂಬಂಧ ದೋಸ್ತರ ಹತ್ರ ಐದು ಸಾವಿರ ರೂಪಾಯಿ ಸಾಲ ಮಾಡಿ ಅಂಜನಾದ್ರಿ ಬೆಟ್ಟಕ್ಕೆ ಕರ್ಕೊಂಡೋಗಿ ಬರ್ತಡೆ ಮಾಡಿ ಬಂದಾಗ ನಿನಗೆ ಅವ್ವ ಅಪ್ಪ ನೆನಪಾಗ್ಲಿಲ್ಲ. ಈಗ ನಿಮ್ಮಪ್ಪ ನಿಮ್ಮವ್ವ ಹೆಚ್ಚಾದ್ರು. ಅದಕ್ಕ ಹೇಳ್ತಾರ ಹಿರಿಯರ, ಕಾಡಲ್ಲಿರೋ ಹುಲಿ ಬೇಕಾರ ನಮ್ಮ ದೋಸ್ತ, ನಾಡಿನ್ಯಾಗಿರೋ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ ದೋಸ್ತ ಅಂತ.
ಏನಂತ?
ಬೇಕಾದಾಗ ಮಾವ ಆಹಾ ಬೆಂಕಿ ಅಣ್ಣ ನೀವು. ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹ್ಮ್,
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗ್ಯಾರ ಕೈಯ ಕೊಟ್ರ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಕೈತಿ.
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅದನ್ನು ಕೊಡ್ ಅದನ್ನು ಕೊಡಿಸುವಾರ ಯಾರು? ನೀವ. ಕಂತಿ ಮೇಲೆ ಕೊಡಿಸುವಾರ ನೀವ. ನನ್ನ ಜೋಡಿ ಹಗಲು ರಾತ್ರಿ ಮಾತಾಡ, ವಿಡಿಯೋ ಕಾಲ್ ಮಾಡ.
ಅಲ್ಲೇ ನೆನಪಿಟ್ಕೊಂಡು ನಿನ್ನ ಸಂಬಂಧ ಸಾಲ ಅಲ್ಲಿ ಸಮದಾಲಿ ಅಂತ ಅಲ್ಲಿ ತನ ಲವ್ ಮಾಡಿರ್ತೀವಿ ನಾವು. ಆದ್ರೂ ಹೋಗುವಾಗ ಒಂದ ಮಾತು ಹೇಳ್ತಾರೆ ಇವ್ರು ಅವ್ರು ಇವ್ರು,
ಏನು
ನಮ್ಮ ಅಪ್ಪ ಬ್ಯಾಡ ಅನ್ನಕತ್ತಾನ, ನಿನಗ ನನಗೆ ಚಲೋ ಹುಡುಗಿ ಸಿಗ್ತಾಳಂತ. ನಿನ್ಕಿನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ ಕಿಸುಬಾಯಿನ?
ಇಲ್ಲ ತಗೋ, ಸಮಾಧಾನ ಮಾಡು. ದೋಸ್ತರು ಬಂದಾರ ನೋಡಿ,
ನಿಮ್ಮವ್ರು ನೀವು ಭೂಮಿ ಮ್ಯಾಗ ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಇದಕ್ಕೆ ಬಗ್ಗಾಕ ಬರ್ತಿದ್ವು.
ಹಾಡ್ರಿ. ಏಯ್, ಅಂದ್ರೆ ನಿಮ್ಮ ಒಂದರ ಅಕ್ಕ ತಂಗಿ ಅಣ್ಣ ತಮ್ಮ ಮೇಲೆ ಹಾಡು. ಓಯ್,
<laughs> ಗಂಡ ಮಕ್ಕಳ ಮನಸ್ಸು ಯಾವತ್ತು ಬೂದಿ ಮುಚ್ಚಿದ ಕ್ಯಾಂಡ ಇಟ್ಕೊಂಡು ನೆನಪು pallavi, ಮ್ಯಾಗಟ್ಟ ನೋಡಾಕ ಬೆಂಕಿಲ್ಲ ಅನ್ಸತ್ತ, ಒಳಗ್ ಕುದಿತಿರುತ್ತ.
ಸತ್ತೋಕಿ ಬೇ ನೀನು.
ನಾ ಲವ್ ಮಾಡಿದ ಹುಡುಗಿ ನನ್ನ ಹಂತಕ್ಕೆ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ, ಮದುವೆ ಮಾಡ್ಕೊಂಡು ಹೋಗ್ಯಾಳ ಅಂದ್ರ ಅಲ್ಲಾರ ಚಂದ ಇರ್ಲಿ, ಆಕಿಗೆ ಅಲ್ಲಿ ಕಷ್ಟ ಬಂದೈತಂದ್ರು ಇಲ್ಲಿ ನಮ್ಮ ಮನಸ್ಸು ಕುದಿತಿರುತ್ತ, ನಾ ಈಗೂ ಸಹಾಯ ಮಾಡಕ್ ರೆಡಿ ಅದೀನಿ ಅಂತ.
ಹ್ಮ್,
ಅಟ್ಟ ನಿಯತ್ತಿನ ಲವ್ ಮಾಡೋ ಯಾರಂದ್ರ ಗಂಡ ಮಕ್ಕಳ ಮನಸ್ಸು. ನಿಮ್ಮವ್ರು ನೀವು ಹತ್ತು ಕಡಿಮೆ ಮಾಡ್ಕೋತೀರಿ, ನಾವು ಒಳಗ ಕೊರಿಗೆ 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 ಸತ್ತೋಕ್ಯವ್ ನಾವು.
ನೋಡು, ಎಲ್ಲಾರು ಫೀಲಿಂಗ್ನ್ಯಾರ ಅದಾರ, ಎಲ್ಲ ನಿಮ್ಮ ಅಣ್ತಂಬ್ರು.
ನನಗೇನಂತಾರೆ ಹೇಳ, ಯಾವತ್ತಿದ್ರು ಈ music mylari ನೊಂದ ಪ್ರೇಮಿಗಳ ಪರವಾಗಿರ್ತಾನ.
ಏನಂತ
ಯಾಕ ನಾನು ಮಾಡೀನಿ, ನಾನೇನು ಸಾಚ ಅಲ್ಲ. ಮತ್ತೆ ಬಟ್ ಬಿಟ್ಟು ಹೋದಾಕಿ ಇವತ್ತು ಗಂಡನ ಮನ್ಯಾಗ ಮೆರಿಯಾಕತ್ತಾಳ.
ಇರ್ಲಿ ಬಿಡು.
ಆದ್ರೆ ಬಿಟ್ಟು ಹೋದಾಕಿ ಸಂಬಂಧ ನಾವ್ಯಾಕೆ ಕೂಡ ಸಾಯ್ಬೇಕು ದೋಸ್ತ?
ಏನು
ಬಿಟ್ಟು ಹೋದಾಕಿ ನಾ ಮಟ್ಟಕ್ಕೆ ಮೆರ್ಯಾಕಂದಾಳ ಅಂದ್ಮ್ಯಾಗಿನ ಬಿಟ್ಟು ಕೊಟ್ಟ ಮಕ್ಕಳು ನಾವು ನಾವೆಟ್ಟು ಊರು ತೋರಿಸಬಾರ್ದು ಊರಾಗ.
ನೋಡಲ್ಲಿ ನಿಗರು ಕೊಡೋದು ಸಮಾಧಾನ ಮಾಡು.
ಅಪ್ಪಿ, ಅವನ ಫೀಲಿಂಗ್ಸ್ ನನ್ನ ಫೀಲಿಂಗ್ಸ್ ಸೇಮ್ ಅದಾವು. ಮುಳ್ಳು ತುಳ್ದವಂಗ ಗೊತ್ತು ನೋವೇನು ಅನ್ನೋದು, ಲವ್ ಮಾಡಿದವಂಗ ಗೊತ್ತು ತ್ರಾಸ ಏನು ಅನ್ನೋದು. ಮೊನ್ನೆ ಕಾರ್ ತೊಂದಲ್ಲಿ ಎಷ್ಟು ಕೊಟ್ಟಿ
ಹ್ಮ್ ಹನ್ನೆರಡು ಲಕ್ಷ.
ಅಣ್ಣ? ಒಂದ ನಿಮಿಷ.
ಹಾ
ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಂದಿಲ್ಲ, ಕಾರಿಗೆ ಗಾಲಿ ಎಸದು
ಹ್ಞೂ ಹಾ ನೋಡಲ್ಲಿ ಹೇಳ್ದೆ ನಾಲ್ಕು
ಎಕ್ಸ್ಟ್ರಾ ಏನೈತಿ?
ಸ್ಟೆಪ್ನಿ ಇರ್ತೈತಿ.
ಸ್ಟೇಪ್ನಿ ಎದಕ್ಕೆ ಕೊಟ್ರ ನಿನಗ?
ಎಲ್ಲಾರ ಪಂಚರ್ ಆದ್ರೆ ಕೈ ಕೊಟ್ರೆ ಗಾಡಿ.
ಹ್ಮ್ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡ ಕಾರಿನ ಮ್ಯಾಗ ನಿನಗ ನಂಬಿಕೆ ಇಲ್ಲ, ಡಿಕ್ಕಿಯಾಗ ಸ್ಟೇಪ್ನಿ ಇಟ್ಕೊಂಡು ದಿನ ಅಡ್ಡಾಡ್ತೀನಿ.
ಹ್ಮ್
ಇನ್ನು ಭೂಮಿ ಮ್ಯಾಗ ಒಬ್ಬನು ಕೂಡ ನೀನ್ ನಾಟಕ ಲವ್ ಮಾಡಿ ಇರ್ತೀನಿ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ನಿನಗ?
ಹಾ
ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತೀವಿ.
ಬೇಡ, ನಮ್ಮ ತಂದೆ ತಾಯಿ ಮರ್ಯಾದೆ ಕಿಮ್ಮತ್ ಕಡಿಮೆ ಆಗಬಾರ್ದಂತ ಅವ್ರು ಹೇಳ್ದಲಾಗಿರ್, ಮತ್ತೇನಿಲ್ಲ.
ಅಪ್ಪಿ, ಅಂದ್ರ ನಮ್ಮಪ್ಪ ನಮ್ಮ ಪುಗ್ಸಟ್ಟೆ ಆಡದಾರ ಅಂತ ಮಾಡಿ ಬಿಡ. ತಮಗ ತಿನ್ನಾಕ ಕೂಳಿಲ್ಲ ಅಂದ್ರು ಚಿಂತಿಲ್ಲ, ಇನ್ನೊಬ್ರ ಮನೆ ಅಂಗಳಗಸ ಹೊಡೆದಾರ ಮಗಗ್ ಬೇಕಾದಂತ ಅರಿಬಿ ಬೂಟು ಪ್ಯಾಂಟ್ ತೊಗೊಂಬಂದ ನನ್ನ ಮಗ ಊರಾಗ ರಾಜ ಮೆರದಂಗ ಮೆರಿಲಿ ಅಂತ ಬಯಸೋರು ನನ್ನ ತಂದೆ ತಾಯಿನೂ ಅದಾರ. ಆದ್ರ ನಾ ಅವ್ರಕಿನ ಹೆಚ್ಚಾಗಿ ನಿನ್ನ ನಿಮ್ಮ ಹಿಂದೆ ಬೆನ್ನ ಹತ್ತಿ ಪ್ರೀತಿ ಮಾಡಿರ್ತೀವಿ ನಾವು. ಉಳಿಸ್ಕೊಂಡ ಕಲೀರೋ ನಿಮ್ಮವ್ರು ಹಿರದವಳ ಮನಸ್ಸು ನೋಡಿ ಬರ್ರಿ, ಗಂಡಸರ ಪರಸು ನೋಡಿ ಅವತ್ತು ಬರಕ್ ಹೋಗ್ಬೇಡ್ರಿ. ನೇರವಾಗಿ ಕೇಳ, ನಾವ ಮುಂದೆ ನಿಂತು ಮದುವೆ ಮಾಡಿ ಕೊಡ್ತೀವಿ. ಅಟ್ಟ ತಾಕತ್ತು ನಮಗೈತಿ.
ಲೇ, ಡೈಲಿ ಒಂದ್ ಜೊತೆ ಕಾರ್ಯಕ್ರಮ ಮಾಡ್ತೀನಿ, ಎದಕ್ಕೆ ಸಾಯ್ತೀನಿ ನೀನು? ಹೋಗಿ ಕೊಡು ಸುಮ್ಮನೆ
ಏಯ್ ಲವ್ ಮಾಡಿ ಇಲ್ಲಿ
ಅನುಭವಿಸಕತ್ತೀನಿ. ಏ ಮಾಡೀನಿ ಮಾಡೀನಿ. ಏ ನಾನು
ಕೃಷ್ಣ ಆಯ್ತಾ ಬಾ. ಅವು ಇಟ್ಟೊತ್ತನ ಸೈಲೆಂಟ್ ಇದ್ದು ಹುಲಿ ಈಗ ರೊಚ್ಚಿಗೆದ್ದವು. ತೊಡಗಿದೆ ಅಂದ್ರೆ ನೀನು ತೌಡ ತಗೋತಾರ ಅವ್ರು ಒಟ್ಟರು. ಇತ್ತವ ಈಗ ನೋಡಿಲ್ಲಿ ಸುಬ್ಬಿ. ಹ್ಮ್ ನಿಮ್ಮವ್ರಿಗೆ ಮೊಸಳಿ ಕನ್ನ ನೀರ್ ಹಾಕಿ ಹಾಕಿ ಅರ್ಧ ಮರ್ಧ ಗಂಡ್ಮಕ್ಳ ಜೀವನ ಹಾಳು ಮಾಡ್ರಿ ನಿಮ್ಮವ್ರು ನೀವು. ಬಿಡ, ಮೊದಲ ತಡದ ಮಳಿ ಹಿಡಿದು ಜಡದಿತ್ತ.
ವಿಡಿಯೋ ಕಾಲ್ದಾಗ ಜೀವನ ನಡೆದೈತಿ ದಿನ. ಈಗ
ಆ
ವಿಡಿಯೋ ಕಾಲ್ದಾಗ ಜೀವನ ನಡೆದೈತಿ.
ನಾ ನೋಡ್ರಿ ಅಣ್ಣ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನೇರವಾಗಿ, ಯಾರಪ್ಪನ ಮನೆದು ತಿಂದಿಲ್ಲ, ಯಾರ್ದೋ ತಿನ್ನೋಕೆ ಹೋಗುದಿಲ್ಲ. ಒಂದು ಮಾತು ಹೇಳ್ತೀನಿ ಕೇಳ್ರಿ, ಭೂಮಿ ಮ್ಯಾಗ ಈ ಜೀವನ ಅನ್ನೋ ಪುಟದೊಳಗ ಲವ್ ಅನ್ನೋ ಪುಟ ಎಲ್ರಿಗೂ ಬರುತ್ತಾ, ಎಲ್ರಿಗೂ ಬಂದು ಹೋಗುತ್ತಾ, ಇಲ್ಲ ಅಂತ ನಾ ಹೇಳತ್ತಿಲ್ಲ. ನಾವು ಮನಸ್ಸು ಮಾಡಿದ್ರೆ ಇಂಥವ್ರನ್ನ ಹತ್ತತ್ತಲ್ಲ ಇಪ್ಪತ್ತು ಮಂದಿ ತಗೊಂಬಂದು ಮನ್ಯಾಗಿಟ್ಟು ಸಾಕಷ್ಟು ಕಿಮ್ಮತ್ತು ಕೆಪಾಸಿಟಿ ಭಗವಂತ ನಮಗ್ ಕೊಟ್ಟಾನ.
ಹೌದ್.
ಹಾ ಆದ್ರ
ಆದ್ರ ಹಡದ ತಂದೆ ತಾಯಿಗೆ ಮಕ್ಳು ಹೋದ್ರಂದ್ರ ಹೊಳ್ಳಿ ಹಡದ ತಂದೆ ತಾಯಿಗೆ ಮಕ್ಳು ಸಿಗಂಗಿಲ್ರಿ ಅಣ್ಣ. ಅದನ್ನ ಮೊದಲು ತಲೆಯಾಗ ಇಟ್ಕೊಂಡು ಜೀವನ ಮಾಡ್ರಿ ನೀವು. ಈಕೆ ಸಮ ಈಕೆ ಸಂಬಂಧ ಮೂರು ದಿನದ ಪ್ರೀತಿ ಪ್ರೇಮ ಪ್ರಣಯ ಅಂತ ಇವರಿಂದ ಬೆನ್ನ ಹತ್ತಿ ಇವ್ರ ಸಂಬಂಧ ನೀವು ಕುಡಿದು ಕುಡಿದು ಹಾಳಾಗಿ ಪಾಯ್ಸನ್ ತಗೊಂಡು ಸಾಯೋಕಿನ ಒಂಬತ್ತು ತಿಂಗಳ ಹತ್ತು ಹೊತ್ತು ಸಾಕಿ ಸಲುವಿದ ತಂದೆ ತಾಯಿಕಿನ ದೊಡ್ಡರು ಯಾರು ಇಲ್ರಿ ಭೂಮಿ ಮ್ಯಾಗ.
ಯಾಕ? ಹಾ ತಡಿ, ಅಲ್ಲ ಹೆಂಡತಿ ಸಂಬಂಧ ತಂದೆ ತಾಯಿನ ಬಿಟ್ಟವ್ರು ಎಷ್ಟು ಜನ ಇಲ್ಲ ಈ ಸಮಾಜದೊಳಗೆ ಕೇಳಪ್ಪ.
ಅವರು ಹೊಟ್ಟಿ ಹೊಟ್ಟಿಗೆ ಅನ್ನ ಉಣ್ಣೋರಲ್ಲ, ಅವ್ರು ಸಗಣಿ ತಿನ್ನೋರು ಅವ್ರು. ನಾನು ನೇರವಾಗೇ ಮಾತಾಡ್ತೀನಿ
ನೋಡು, ಮನಸ್ಸು ಮಾಡಿದ್ಮೇಲೆ ಮನಸ್ಸು ಮಾಡಿದ ಹುಡುಗಿ ಜೋಡಿ ಬರಬೇಕಾಕೈತಿ ಒಂದಿಲ್ಲ ಒಂದಿನ.
ಅಪ್ಪಿ.
ಹಾ
ಈ ಸದ್ದ ಈ ಭೂಮಿ ಮ್ಯಾಗ ಹೆಂಗ ನಡೆದೈತೆ ಅಂದ್ರ, ಇವತ್ತು ನೀ ಸೊಸೆಯಾಗಿ ಬಂದ ನಮ್ಮ ಅವನು ಹೊರಗೆ ಹಾಕಿರ್ಬಹುದು, ನಾಳೆ ನಿನ್ನ ಮಗಗೂ ಸೊಸಿ ಬಂದ ನೀನು ಒದ್ದು ಹೊರಗೆ ಹಾಕ್ತಾನ, ನೆನಪಿರ್ಲಿ ಅದ ನಿನಗೆ.
ಹೆಂಗ ಹಾಕಿನ್.
ಈಗ ಮಾಡಿದ್ದು ಈಗ ಉಣ್ಬೇಕು, ಹಿಂದಿತ್ತಂತದ ತಂದೆ ಮಾಡಿದ್ದು ಮಕ್ಕಳು ಉಣ್ತಾರ ಅನ್ನೋದು. ಈಗ ಹಂಗಿಲ್ಲ, ನೀ ಮಾಡಿದ್ ನೀನ ಉಂಡು ಹೋಗೋದ ನಿನ್ನ ಅವನು. ಹ್ಮ್ ಎಷ್ಟು ಚಂದ ಹೇಳತ್ತಾಳ ನೋಡು ಸುದ್ದಿ. ಕಲಗುಡಿಗೆ ಹೋಗ್ಯಾನ ಅಲ್ಲಿ ನೋಡ್, ನಮ್ಮ ಕಾಕ ಕರೋತನ. ಅವಂಗ ಕಾಕಂದ ಒಟ್ಟು ಒಂದ ತಲೆಯಾಗ ಅವಂಗ ಒಟ್ಟು ಆಕಿನ ಕೈ ಬಿಡು, ನಾ ಡ್ಯಾನ್ಸ್ ಮಾಡ್ಬೇಕು. ನಾವು ಇಲ್ಲಿ ಬ್ಯಾರೆ ಮಾತಾಡಿದ್ರೆ ಅವಂದು ವಿಚಾರನ ಬ್ಯಾರೆ ಐತಿ. ಮೊದಲ ತಂಡ ಐತೈತಿ ಅವಂಗ, ತಿಂಡಿ ತೆಗದ ಕೈ ಬಿಡ್ಬೇಕತ್ತ ನಾವು. Thank you. ನೋಡ್ರಿ, ನಾ ಏನಾರು ಮಾತಾಡೋದು ಹೆಚ್ಚು ಕಮ್ಮಿ ಇದ್ರೆ ಒಂದು ಮಾತು ಸ್ಟೇಟ್ ಆಗಿ ಹೇಳ್ತೀನಿ, ಜೀವನದಾಗ ಸಾಧನೆ ಮಾಡ್ರಿ. ಹಡದ ತಂದೆ ತಾಯಿ ಕಣ್ಣಾಗ ಮಕ್ಕಳು ನಾವು ನೀರು ಹಾಕಿಸ್ಬೇಕು, ತಪ್ಪಲ್ಲದು. ಹೆಂಗೆ ನೀರು ಹಾಕಿಸ್ಬೇಕು? ಒಂದು ಹಡದ ತಂದೆ ತಾಯಿ ಕಣ್ಣ ನೀರು ಯಾವಾಗ ಬರ್ಬೇಕಂದ್ರೆ ಒಮ್ಮೆ ಒಮ್ಮೆ ನಮ್ಮ ಸಾವು ನೋಡಿ ಬರ್ಬೇಕಂತ, ಇಲ್ಲ ನಮ್ಮ ಸಾಧನೆ ನೋಡಿ ಹಡ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ. ಅದನ್ನ ಬಿಟ್ಟು ಯಾರ್ಯಾರಿಗೋಸ್ಕರ ನಿಮ್ಮ ತಂದೆ ತಾಯಿ ಕಣ್ಣ ನೀರು ಹಾಕ್ಸೋದು ನನಗೆ ಸರಿ ಅನ್ಸಂಗಿಲ್ರಿ ಅಣ್ಣ. ಮಾಡ್ರಿ, ಬಿಟ್ಟು ಹೋಗ್ಯಾರ ಹತ್ತು ವರ್ಷ ಬಿಟ್ಟು ಬಂದು ನಿಮ್ಮ ನಿಂತು ನೋಡಿ ಮರಗಬೇಕು. ಹಂಗ ಊರಾಗ ಬೆಳೆದು ನಿಂತು ತೋರಿಸ್ರಿ ನೀವು ಅವನು ಅವನು. ಅದು ನಮ್ಮ ಗಣಮಕ್ಳು ಮೀಸೋತ ಗಣಮಕ್ಳ ಲಕ್ಷಣ ಅಂತಾರ ಅದಕ್ಕೆ. ಎಲ್ರು ಹಾಡ್ಲಿ ಮಾಡಿರ್ತೀರಿ, ಇಲ್ಲ ಅಂತಲ್ಲ, ಇರ್ಲಿ. ಜೀವನದಾಗ ಸಿಕ್ಕಾರೆ ಸಿಗುತ್ತಾ, ಸಿಗ್ಲಾರ್ದವ್ರಿಗಿಲ್ಲ. ಸಿಕ್ಕವ ಖುಷಿಯಾಗಿರ್ತಾನ, ಸಿಗ್ಲಾರ್ದವ್ ನೊಂದ್ಕೊಳ್ಳೋದು ಬೇಡ. ಅವ್ರಕಿನ್ನ ಅಪ್ಪನಂಗ ನಾವು ಜೀವನ ಮಾಡಿ ತೋರ್ಸುನು. Thank you, thank you so much. ಭಾಳ ಖುಷಿಯಿಂದ ಇಲ್ಲಿ ಬರ್ಮಾಡ್ಕೊಂಡ್ರಿ ಇವತ್ತ. ಆ, ಯಾಕಂದ್ರೆ ನಮ್ಮ ಹುಡುಗರು ಭಾಳ ಜನ ಬಂದಿರಿ ದೂರ ದೂರಿಂದ. ಮುರುಡಿ, ನಮ್ಮ ಕನಕಗಿರಿ ತಾಲೂಕು ಶಿರ್ವಾರದ ಶಿರ್ವಾರದವ್ರು ಬಂದಾರ. ಭಾಳ ದೂರ ದೂರಿಂದ ಇವತ್ತು ಬೈಕ್ ಮ್ಯಾಗ ಬಂದಿರಣ. ಆ, ಯಲಬುರ್ಗಿ ತಾಲೂಕು ಕುಡುಗುಂಟಿ ಮೂಲತಃ ನಾನು ಊರು, ನಾನು ಇಲ್ಲೇ ನಿಮ್ಮ ಭಾಗದವನ. ಇನ್ನೊಂದು ಹೇಳ್ತೀನಿ ರೀ, ಕಂದಕೂರಿಗೆ ಬರಕ್ಕೆ ಇನ್ನೊಂದು ಎರಡು ಕಾರಣ ಅದಾವ. ಈ ಊರಿಗೆ ನಾನು ಫಸ್ಟ್ಗೆ ಕಾರ್ಯಕ್ರಮ ಬಂದಾಗ ಒಪ್ಕೊಂಡೇನ್ರಿ ನಾ. ಈ ಊರಿಗೆ ನಮ್ಮ ತಂಗಿ ಕೊಟ್ಟಿವಿ ನಾವು. ಹಂಗೆಲ್ಲ ಹೇಳೋದ ನಾವು. ಒಂದು ನಮ್ಮ ತಂಗಿ ರಿಲೇಷನ್ ಭಾಳ ದಿನ ಆತ್ರಿ ನನಗೆ ನೇರವಾಗಿ ಸಿಕ್ಕಿಲ್ಲ. ಆ, ಅದು ಒಂದು ರೀತಿ ಬೇರೆ. ಹೊಳ್ಳಿ ಈ ನಮ್ಮ ಭಾಗದಾಗ ಕಾರ್ಯಕ್ರಮ ಮಾಡೋದು ಒಂದು ಖುಷಿನ ಬೇರೆ. ಯಾಕಂದ್ರೆ ದಿನ ಅಲ್ಲೇ ಸಾಯ್ತಿರ್ತೀವಿ ನಾವು, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ. ಬೆಳಕು ಹರಿದ್ರೆ ಚಂತನ ತೌಡು ತೆಗಿಯೋರು ಅದಾರ ಅಲ್ಲಿ, ಇಟ್ಟು ಕುಂತು ಕೇಳೋರು ಯಾರೂ ಇಲ್ಲ ಅಲ್ಲಿ. ಅಲ್ಲಿ ಚಲೋ ಆದ್ರೆ ಮೂರುವರೆ ತಾಸು ಗುಮ್ಮದ ಗುಮ್ಮದ ಯಾವಾರಲ್ಲಿ. ಅದಕ್ಕೆ ಭಾಳ ಪ್ರೀತಿಯಿಂದ ಬರಮಾಡ್ಕೊಂಡ್ರಿ ಅಣ್ಣ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ.
ನಿಮ್ಮೆಲ್ಲರೂ ಇವತ್ತ ಉತ್ತರ ಕರ್ನಾಟಕದಾಗ ನಮ್ಮ ಕೊಪ್ಪಳ ಜಿಲ್ಲೆ ಪ್ರತಿಭೆ ಇವತ್ತು ಅಲ್ಲೆಲ್ಲ ನಾ ಕೆಲ ಹೆಸರು ಮಾಡ್ಕೊಂಡು ಜೀವನ ಮಾಡಾಕತ್ತೀನಂದ್ರೆ ನಿಜವಾಗಿ ನಾವು ಅಲ್ಲಿ ಎಷ್ಟು ಹೆಸರು ಮಾಡಿದ್ರು ಕಮ್ಮಿನ ರೀ. ಯಾಕಂದ್ರೆ ನಮ್ಮ ಭಾಗದೊಳಗೆ ನಾವು ಯಾರು ಏನು ಅನ್ನೋದು ಗುರುತಿಸ್ಕೋಬೇಕಾಗೈತಿ. ಅದಕ್ಕೆ ಈ ಭಾಗದೊಳಗೆ ಅತಿ ಹೆಚ್ಚು ಕಾರ್ಯಕ್ರಮಕ್ಕೆ ಬರಕ್ ಆಗತ್ತಿಲ್ಲ. ಇನ್ನು ಮೇಲೆ ಈ ನಮ್ಮ ಭಾಗದೊಳಗೂ ಕೂಡ ಕಾರ್ಯಕ್ರಮ ನಮ್ಮ pallavi ಅಮ್ಮನವ್ರ ನೇತೃತ್ವದೊಳಗೆ ಮಾಡುವಂಥ ಕೆಲಸ ಮಾಡ್ತೀವಿ. ನಮ್ಮೆಲ್ಲರೂ ಡಿಸೆಂಬರ್ ಹದಿನೇಳನೇ ತಾರೀಕು ನಮ್ಮ ಹೊನಗೇರಿ ಒಳಗೆ ದೊಡ್ಡ ಕಾರ್ಯಕ್ರಮ ಮಾಡತ್ತೀವ್ರಣ್ಣ. ತಾವೆಲ್ಲರೂ ಕೂಡ ಅಲ್ಲಿಗೆ ಬರ್ರಿ, ಸಿಗ್ತೀನಿ ನಾನು ನಿಮಗೆಲ್ರಿಗೂ ಅಂತ ಹೇಳ್ತಾ, ಇವತ್ತು ನಾ ಕಾರ್ನ್ಯಾಗ ಅದೀನಿ, ಚಲೋ ಬಟ್ಟೆ ಹಾಕೊಳತ್ತೀನಿ, ಬೂಟ್ ಹಾಕೊಂಡಿನಿ, ಶ ಏನೋ ಒಂದು ಮಾಡೀನಂದ್ರು ಅದು ನಂದಲ್ರಿ ಅಣ್ಣ. ನೀವು ಎಲ್ಲ ಅಭಿಮಾನಿ ದೇವರುಗಳು ನನಗೆ ಕೊಟ್ಟಿರುವಂಥ ಭಿಕ್ಷೆ ಅದು. ಆ ಭಿಕ್ಷೆ ಒಳಗೆ ನಾ ಬದುಕಾತೀನಿ. ನಿಮ್ಮೆಲ್ಲರಿಗೆ ನಾ ಸದಾ ಚಿರಋಣಿ. Thank you, thank you so much ಅಣ್ಣ, thank you.
Hello, ಈಗ ಒಂದು ಗೀತೆಯನ್ನ ಪವಿತ್ರ
ಅವ ಏನಾಗ್ಬೇಕು ಏ ಕೃಷ್ಣ, ಏನಾಗ್ಬೇಕು ನೇರವಾಗಿ ಹೇಳ. ಸುಳ್ಳು ಹೇಳಿದ್ರೆ ಬೂಟ್ ಕೈಯ ಬರ್ತಾವ ಮತ್ತೆ ನಮ್ಗೆ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂದ್ರ ಅಟ್ಯಾಕ ಎದರ್ತಿದೆ ನೀನು? ಒಂದ್ ಇಂಚ್ ಜಾಸ್ತಿ ಇದೆಯಲ್ಲ ಯವ್ವ. ಏನಾಗ್ಬೇಕ್ಲೇ ಕೃಷ್ಣ ಈ ಹುಡುಗಿ?
ಬೂಟ್ ಹಾಕೊಂಡು
ಈ ಹುಡುಗಿ ನಿಂಗೆ ಏನಾಗ್ಬೇಕು?
ಅಣ್ಣ, ವಿಡಿಯೋ ವೈರಲ್ ಹಾಕೋ ಬ್ಯಾಡ, ಸುಮ್ ಕೊಡು.
ಏನಾಗ್ಬೇಕು ಹೇಳ. ಯಾಕ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ವಿಡಿಯೋಕ್ಕೆ ಹೆದರ್ಬೇಕ? ಯಾರ್ದೇನೈತಿ ನಿನ್ನ ಆಸ್ತಿ ನಿಂದಂತ ಹೇಳಕ
ಬ್ಯಾಡ ಬಿಡು,
ಹೇಳಿ. ಏನಾಗ್ಬೇಕು ಈ ಹುಡುಗಿ ಹೇಳಿ. ಹೇಳಿಲ್ಲ ಅಂದ್ರೆ ನಿನ್ನ ಲವರ್ ಮೇಲೆ ಆನೆ. ಗೊತ್ತಾಗಲ್ಲ ನಮ್ಮ ಕಂದಕೂರು ಮಂದಿಗೆ.
ಬ್ಯಾಡ ಅಣ್ಣ, ಸುಮ್ ಕೊಡು.
ಅಣ್ಣ ಯಾವ ಹೇಳೋತನ ಹಾಡಕ್ ಕೊಡಬೇಡ್ರಿ ನೀವು, ಕಲ್ಲ ಹೋಗಿಸ್ತೀನಿ ಮತ್ ನಾ. ಹೇಳ ಏನಾಗ್ಬೇಕು ಹೇಳ್ಬಿಡ. ಮಾವನ ಮಗಳಂತ ಹೇಳಿ.
ಓಕೆ, thank you. ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ. ಟ್ರ್ಯಾಕ್ ಕೊಡೋಣ. ಈ ಡ್ಯಾನ್ಸ್ ಮಾಡ್ತೀವಿ ತಿಳ್ಕೊಂಡು ನೀವೇ. ಹಲೋ ಹಲೋ. ಬಾರೆ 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 ಜಲ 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 ಜಾಗಿ ಮಿನ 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 ಮೀನಾಗಿ ಕಮ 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 ಕಮಲಾಕಿ ಪಟ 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 ಪಂಚರಂಗಿ ಬಾರೆ ಆಯ್ತಲ್ಲ ಗಡಿ ಬಾರೆ ಜಲ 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 ಜಾಗಿ ಮಿನ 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 ಮೀನಾಗಿ ಕಮ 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 ಕಮಲಾಕಿ ಪಟ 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 ಪಂಚರಂಗಿ ಬಾರೆ ಆಯ್ತಲ್ಲ ಗಡಿ ಬಾರೆ.
ಲಗ್ನ ಆಗುಮ, ಬಾಳ್ಗ ಹೋಗುಮ, ಊಟ ಹಾಕುಮ, ಕಟ್ಟಿಗೋ ಕಟ್ಟಿಗೋ.
ಸೋಮ ಆಟ ಹಾಸೋಮ ಡೋಲು ತೋರ್ಸೋಮ ಯಮ ಯಮ ಉರ್ಲಾಡುಮ ನಚಾಟುಮ ಪುಟಾಟುಮ ಆಯ್ತಲ್ಲ ಕಡೆ ಏ ಆಯ್ತಲ್ಲ ಕಡೆ. ಹ್ಮ್ ಜಲ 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 ಜಿ ಮಿನ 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 ಮೀನಾಜಿ ಕಮ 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 ಕಮಲಾಜಿ ಪಟ ಪಟ ಪಂಚರಂಗಿ ಆರ್ರೆ ಐತಲ ಕಡೆ ಪಾರೆ. ಅಣ್ಣ ಏನಾಗಿಲ್ಲ ಕೂಡ್ರಿ, ಏನಾಗಿಲ್ಲ ಕೂಡ್ರಿ. ಅಣ್ಣ ಏನಾಗಿಲ್ಲ ಕೂಡ್ರಿ, ಏನಾಗಿಲ್ಲ ಕೂಡ್ರಿ.